ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಆರುನೂರ ಅರವತ್ನಾಲ್ಕನೆಯ ಶ್ರೀನಾಮ ಲೋಕಯಾತ್ರಾ ವಿಧಾಯಿನಿ ಅನ್ನುವ ನಾಮ ಚಿಂತೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಆರುನೂರ ಅರವತ್ತೈದನೆಯ ಶ್ರೀನಾಮ ಏಕಾಕಿನಿ. ಆತ್ಮೀಯರೇ, ಇಲ್ಲಿಂದ ನಾಲ್ಕು ಶ್ರೀನಾಮಗಳು ಏಕಾಕಿನಿ, ಭೂಮರೂಪ, ನಿರ್ದ್ವೈತ, ದ್ವೈತವರ್ಜಿತ ಅನ್ನುವ ನಾಲ್ಕು ಶ್ರೀನಾಮಗಳು ಅದ್ವೈತ ಸಿದ್ಧಾಂತದ ರಸಗಟ್ಟಿನಾಮಗಳಾಗಿದೆ. ಹೀಗಾಗಿ ಬಹಳ ಏಕಾಗ್ರದಿಂದ ಕೇಳಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಏಕಾಕಿನಿ ಅಂತಂದರೆ ಎರಡನೆಯವಳು ಇಲ್ಲದವಳು ಶ್ರೀಮಾತೆ ಅಂತ. ಅಂದರೆ ಅಮ್ಮ ಒಬ್ಬಂಟಿ ಅಂತ ಅರ್ಥ. ಅದಕ್ಕೆ ಉಪನಿಷತ್ ಹೇಳುವ ಮಾತು, ಆತ್ಮವಾ ಇದಮೇಕ ಏವಾಗ್ರ ಆಸೀತ್, ಏಕಮಾತ್ರವಾದ ಆ ಪರಬ್ರಹ್ಮವೇ ಮೊದಲು ಇದ್ದದ್ದು ಅಂತ. ಅಂದರೆ ಅಮ್ಮ ಈಗಿನಿಂದ ಅಲ್ಲ, ಸೃಷ್ಟಿಗೂ ಪೂರ್ವದಿಂದಲೂ ಅವಳು ಇರುವುದು ಒಬ್ಬಳೇ, ಈಗಲೂ ಒಬ್ಬಳೇ, ಮುಂದೆಯೂ ಒಬ್ಬಳೇ ಇರ್ತಾಳೆ ಅಂತ. ಇದಕ್ಕೆ ಪೂರಕವಾಗಿ ದೇವಿ ಪುರಾಣ ಹೇಳುವ ಮಾತು, ಏಕೈವ ಲೋಕಾನ್ ಗ್ರಸತಿ ಏಕೈವ ಸ್ಥಾಪಯಾತ್ಯಪಿ ಏಕೈವ ಸೃಜತೆ ವಿಶ್ವಂ ತಸ್ಮಾತ್ ಏಕಾಕಿನೀ ಮತ. ಜಗನ್ಮಾತೆ ಒಬ್ಬಳೇ ಈ ವಿಶ್ವವನ್ನ ಸೃಷ್ಟಿ ಮಾಡ್ತಾಳೆ, ಅವಳು ಒಬ್ಬಳೇ ಸ್ಥಿತಿ ಕಾರ್ಯವನ್ನು ಮಾಡ್ತಾಳೆ ಮತ್ತು ಅವಳು ಒಬ್ಬಳೇ ಇಡೀ ಸೃಷ್ಟಿಯನ್ನು, ಇಡೀ ಬ್ರಹ್ಮಾಂಡಗಳನ್ನು ಒಂದೇ ಒಂದು ಗ್ರಾಸದಲ್ಲಿ ನುಂಗ್ ಹಾಕಿಬಿಡ್ತಾಳಂತೆ. ಹೀಗಾಗಿ ಸೃಷ್ಟಿ ಸ್ಥಿತಿ ಲಯಾದಿಗಳು ಮಾಡಲಿಕ್ಕೆ ಮತ್ತೊಬ್ಬರ ಸಹಾಯವಿಲ್ಲದೆ ಆಕೆ ಒಬ್ಬಳೇ ಈ ಎಲ್ಲವನ್ನು ಮಾಡ್ತಾಳೆ. ಆದ್ದರಿಂದ ಅವಳು ಏಕಾಕಿನಿ ಅಂತ. ಇದಕ್ಕೆ ಶ್ವೇತಾಶ್ವತರ ಉಪನಿಷತ್ತು ಪೂರಕವಾಗಿ ಹೇಳುವ ಮಾತು, ಯ ಏಕೋ ಜಾಲವಾನಿ ಶತ ಈಶನೀಭಿಃ ಸರ್ವಾನ್ ಲೋಕಾ ನೀಶತ ಈಶನೀಭಿಃ ಯ ಏವೈಕ ಉದ್ಭವೇ ಸಂಭವೇ ಚಯ ಏತದ್ವಿದುರ ಮೃತಾಸ್ತೆ ಭವಂತಿ ಅಂತ ಹೇಳಿದೆ. ಅಂದರೆ ಅದ್ವಿತೀಯನೂ ಮಾಯಾವಿಯೂ ಆದ ಆ ಪರಮಾತ್ಮನು ತನ್ನ ಶಕ್ತಿಯಿಂದ ಇಡೀ ಸೃಷ್ಟಿಯನ್ನು ಆಳುತ್ತಿದ್ದಾನೆ. ಅವನು ಒಬ್ಬನೇ ಆಗಿದ್ದರೂ ಜಗದ ಸೃಷ್ಟಿಯ ಸಮಯದಲ್ಲಿ ಮತ್ತು ಅದರ ನಾಶದ ಸಮಯದಲ್ಲಿ ಇದನ್ನು ತನ್ನ ಶಕ್ತಿಯಿಂದಲೇ ಎಲ್ಲ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾನೆ.
ಯಾರು ಇದನ್ನು ತಿಳಿಯುತ್ತಾರೋ ಅವರು ಅಮೃತರಾಗುತ್ತಾರೆ ಅಂತ ಉಪನಿಷತ್ಕಾರರು ಹೇಳ್ತಾ ಇದ್ದಾರೆ. ನೋಡಿ, ಸಾಮಾನ್ಯವಾಗಿ ಲೋಕದಲ್ಲಿಯೇ ಕೆಲವರು ತಮ್ಮ ಸ್ವತಃ ಶಕ್ತಿಯಿಂದ ಉತ್ತಮವಾದದ್ದನ್ನು ಸಾಧನೆ ಮಾಡುವುದನ್ನು ನಾವು ನೋಡ್ತೇವೆ. ಕ್ರಿಯಾಸಿದ್ಧಿ ಸತ್ವೇ ಭವತಿ ಮಹತಾಂ ನೋಪಕಾರಿಣೇ ಅನ್ನುವ ಮಾತಿದೆ. ಹೀಗಾಗಿ ನಾವು ಲೌಕಿಕದಲ್ಲೇ ಇದನ್ನು ನೋಡ್ಲಿಕ್ಕೆ ಸಾಧ್ಯ ಇದೆ ಅಂತಂದರೆ, ಜಗನ್ಮಾತೆ ಸೃಷ್ಟಿ ಸ್ಥಿತಿ ಲಯ ಮಾಡುವಂಥ ಸರ್ವ ಸಮರ್ಥಳಿಗೆ ಇನ್ನೊಬ್ಬರ ಸಹಾಯ ಬೇಕೇ ಅಥವಾ ಇನ್ನೊಬ್ಬರಿಂದ ಏನಾದರೂ ಮಾಡಿಸಿಕೊಳ್ಳುವಂಥದ್ದೇನಾದರೂ ಆಗಬೇಕೇ? ಖಂಡಿತ ಇಲ್ಲ. ಇದೇ ಭಾವದಲ್ಲಿ ಗೀತಾಚಾರ್ಯ ವಿಷ್ಟಭ್ಯಾಹಮಿದಂ ಕೃತ್ಸ್ನಂ ಏಕಾಂಶೇನ ಸ್ಥಿತೋ ಜಗತ್ ಅಂತ ಹೇಳಿದ್ದಾನೆ. ತನ್ನ ಒಂದೇ ಒಂದು ಅಂಶದಲ್ಲಿ ಇಡೀ ವಿಶ್ವವನ್ನು ತಾನು ಧಾರಣೆ ಮಾಡಿದ್ದಾನೆ, ವ್ಯಾಪಿಸಿದ್ದಾನೆ. ಅದು ಬಹಳವಲ್ಲ, ಹೆಚ್ಚಲ್ಲ, ಅದು ಏಕ, ಅದು ಒಂದೇ ಅಂತ. ಸೋಪಿಭೇ ತಸ್ಮಾತ್ ಏಕಾಕಿ ಪಿಭೇತಿ ಸಹಾಯ ಮೀಕ್ಷಾಶ್ಚಕ್ರೇ ಯನ್ಮದನ್ಯನ್ ನಾಸ್ತಿ ಕಸ್ಮಾತ್ ಉಭೇಮೀತಿ ತದ ಏವಾಸ್ಯ ಭಯಂ ಮೀಯಯಾ ಅಂತ ಹೇಳುತ್ತೆ ವೇದವಾಕ್ಯ. ಅಂದರೆ ಪರಮಾತ್ಮನು ಮೊದಲು ಒಬ್ಬನೇ ಇದ್ದ, ಆಗ ಭಯಪಟ್ಟನಂತೆ, ಅಯ್ಯೋ ನಾನು ಒಬ್ಬನೇ ಇದ್ದೀನಲ್ಲ ಅಂತ. ಆಮೇಲೆ ಅವನಿಗನಿಸುತ್ತಂತೆ, ಇಲ್ಲ ಇಲ್ಲ ನಾನು ಒಬ್ಬನೇ ಇದ್ದೀನಿ, ಹಾಗಾಗಿ ನನಗೆ ಯಾಕೆ ಭಯ ಅಂತ ನಿರ್ಭಯನಾದನಂತೆ. ಅಂದರೆ ಇದರರ್ಥ ಅದ್ವೈತಮೇವಾ ಭಯಂ, ಅದ್ವೈತ ಒಂದೇ ಅಭಯ, ಭಯವಿಲ್ಲದ ಸ್ಥಿತಿಯನ್ನ ಅನುಗ್ರಹ ಮಾಡುವುದು. ಎರಡಿದೆ ಅಂದಾಗಲೇ ಭಯ ಅಂತ. ಮತ್ತೊಂದು ಅರ್ಥದಲ್ಲಿ ಕಾರ್ಯ ಹಾಗೂ ಕಾರಣ ಅನ್ನುವಂಥ ಎರಡಿದೆ. ಕಾರಣ ಒಂದೇ, ಆದರೆ ಕಾರಣದಿಂದ ಆಗಬಹುದಾದ ಕಾರ್ಯಗಳು ಅನೇಕ, ಬಹಳ ಅಂತ. ಕಾರ್ಯರೂಪವಾದ ಮಡಿಕೆ ಸಾವಿರಾರು, ಆದರೆ ಆ ಮಡಿಕೆಯ ಹಿಂದೆ ಇರಬಹುದಾದ ಕಾರಣ ಅನ್ನುವ ಮಣ್ಣು ಒಂದೇ. ಹಾಗೆಯೇ ಕಾರ್ಯರೂಪವಾದ ಚಿನ್ನಾಭರಣಗಳು ಲೆಕ್ಕವಿಲ್ಲದಷ್ಟು, ಆದರೆ ಆ ಎಲ್ಲ ಆಭರಣಗಳ ಹಿಂದೆ ಇರಬಹುದಾದ ಕಾರಣರೂಪವಾದ ಚಿನ್ನ ಒಂದೇ. ಹಾಗೆ ಕಾರ್ಯರೂಪವಾದ ಇಡೀ ಈ ಸೃಷ್ಟಿಯಲ್ಲಿ ಎಷ್ಟೋ ಜೀವರಾಶಿಗಳಿದೆ. ಬ್ರಹ್ಮನಿಂದ ಹಿಡಿದು ಅಣುವಿನ ತನಕ, ಸೀಮೆಯ ತನಕ, ಈ ಎಲ್ಲದರಲ್ಲೂ ಕಾರಣರೂಪವಾಗಿ ವ್ಯಾಪಿಸಿರಬಹುದಾದ ಚೈತನ್ಯ ಸ್ವರೂಪಳಾದ ಆತ್ಮ ಒಂದೇ, ಅದೇ ಏಕಾಕಿನಿ ಅನ್ನುವಂಥ ಅರ್ಥ. ಏಕೋ ದೇವ ಸರ್ವಭೂತೇಷು ಗೂಢ ಅಂತ ಶಾಸ್ತ್ರಗಳು ಇದಕ್ಕೆ ಪೂರಕವಾಗಿ ಹೇಳಿದೆ ಅಂತ.
ದುರ್ಗಾ ಸಪ್ತಶತಿಯಲ್ಲಿ ಬಹಳ ಸುಂದರವಾದ ಒಂದು ಘಟನೆ.
ಒಂದು ಘಟನೆ.
ಶುಂಭನು ತನ್ನವರನ್ನೆಲ್ಲ ಕಳೆದುಕೊಂಡು ಹತಾಶನಾಗಿ ಕೊನೆಗೆ ತಾನೊಬ್ಬನೇ ದೇವಿಯ ಮುಂದೆ ಬಂದು ನಿಂತು ಹೇಳ್ತಾನೆ, ಎಲೈ ದೇವಿ, ಬಲದಿಂದ ಮದಿಸಿದ್ದೀಯ ನೀನು.
ನೀನು ದುರ್ಗೆ ಬೇಡ,
ಹೇ ದುರ್ಗೆ, ಗರ್ವವನ್ನು ಪಡಬೇಡ. ನೀನು ನಿನ್ನ ಸ್ವಶಕ್ತಿಯಿಂದ ನಮ್ಮನ್ನ ಗೆಲ್ಲಲಿಲ್ಲ, ಇತರರ ಬಲವನ್ನ ಆಶ್ರಯ ಮಾಡಿಕೊಂಡು ಯುದ್ಧವನ್ನ ಮಾಡಿ ನನ್ನವರನ್ನು ಕೊಂದು ಹಾಕಿದ್ದೀಯಾ ಅಂತ ಹೇಳಿ ಛೇಡಿಸಿದನಂತೆ ಜಗನ್ಮಾತೆಗೆ.
ಇಲ್ಲ ಅಂತ ಹೇಳಿ ಮಾತೆಗೆ.
ಆಗ ಅಮ್ಮ ಹೇಳ್ತಾಳೆ, ಹುಚ್ಚ, ಏಕೈವಾಹಂ ಜಗತ್ಯತ್ರ ದ್ವಿತೀಯಾ ಕಾ ಮಮಾಪರ ಪಶ್ಯೈತ ದುಷ್ಟಮಯ್ಯೇವ ವಿಶಂತ್ಯೋ ಮದ್ವಿಭೂತಯಃ ತತ ಸಮಸ್ತಾಸ್ತ ದೇವ್ಯೋ ಬ್ರಹ್ಮಾಣಿ ಪ್ರಮುಖ ಲಯಂ ತಸ್ಯ ದೇವ್ಯಸ್ತನೌ ಜಗ್ಮುರೇಕೈವಾಸೀತ್ ತದಂಬಿಕಾ ಅಂತ ಅಮ್ಮ ಹೇಳ್ತಾಳೆ.
ಲಯಂ ದೇವ್ಯಸ್ತನೌ ಹೇಳ್ತಾಳೆ.
ಮೂಢ, ಈ ಜಗತ್ತಿನಲ್ಲಿ ಇರುವುದು ನಾನು ಒಬ್ಬಳೇ, ಏಕಾಕಿನಿ ಏಕೈವ ಅಹಂ. ನನಗೆ ಎರಡನೆಯದಾಗಿ ಯಾರಿದ್ದಾರೆ? ಎಲೈ ದುಷ್ಟ, ನನ್ನ ವಿಭೂತಿಯಿಂದ ಈ ಶಕ್ತಿಗಳನ್ನೆಲ್ಲ ನಾನು ಸೃಷ್ಟಿ ಮಾಡಿದ್ದೇನೆ, ಈಗ ಅವರೆಲ್ಲ ನನ್ನಲ್ಲಿ ಲಯವಾಗುವುದನ್ನು ನೋಡು ಅಂತ ಹೇಳಿ ಆ ಎಲ್ಲ ದೇವ ದೇವಿಯರನ್ನ, ದೇವಸೇನೆಯನ್ನ ತನ್ನಲ್ಲಿ ಲಯ ಮಾಡಿಕೊಂಡು ಒಬ್ಬಳೇ ನಿಂತಳಂತೆ ಜಗನ್ಮಾತೆ.
ಜಗನ್ಮಾತೆ.
ಹಾಗೆ ಆ ಉಳಿದಿರುವಂಥ ಅಂಬಿಕೆ ಒಬ್ಬಳೇ ಆದ್ದರಿಂದ ಅವಳನ್ನು ಏಕಾಕಿನಿ ಅನ್ನುವ ಅರ್ಥದಲ್ಲಿ ಕರೆದಿದ್ದಾರೆ.
ಕರೆದಿದ್ದಾರೆ.
ಹೀಗಾಗಿ ವೇದಾಂತದ ಪ್ರಕಾರ ಇರುವುದು ಒಂದೇ ಅಂತ ತಿಳಿಯಬೇಕು. ವಿಶ್ವವೆಲ್ಲ ಬ್ರಹ್ಮಮಯಂ ಅಂತ ತಿಳಿಯುವುದು ಪರಮಸಾತ್ವಿಕ ಗುಣ. ವಿಶ್ವವನ್ನ ಬಿಡಿ ಬಿಡಿಯಾಗಿ ಆಯಾ ವಸ್ತುವೋ ವ್ಯಕ್ತಿಯ ಭಾವದಲ್ಲಿ ನೋಡುವಂಥದ್ದು ರಾಜಸ ಗುಣ. ಇನ್ನು ಅಸಲಿಗೆ ಏನೂ ತಿಳಿಯದೆ ಅಯೋಮಯವಾಗಿ ಒಂದಕ್ಕೆ ಮತ್ತೊಂದು ತಿಳಿಯುವುದನ್ನ ತಾಮಸ ಗುಣ ಅಂತ ಹೇಳಿ ಕರೆದಿದ್ದಾರೆ. ಆದ್ದರಿಂದ ವಿಶ್ವಂ ವಿಷ್ಣು ಅಂತ ತಿಳಿಯುವುದು ಸಾತ್ವಿಕ ಗುಣ. ಆ ವಿಷ್ಣುವೇ ಇಲ್ಲಿ ಜಗನ್ಮಾತೆ, ಅವಳೇ ಏಕಾಕಿನಿ. ಈ ವಿಚಾರಕ್ಕೆ ಪೂರಕವಾಗಿ ಕಠೋಪನಿಷತ್ ಹೇಳುವ ಮಾತು, ಏಕೋ ವಶಿ ಸರ್ವಭೂತಾಂತರಾತ್ಮ ಏಕಂ ರೂಪಂ ಬಹುಧಾ ಯಃ ಕರೋತಿ ಅಂತ. ಆ ಪರಬ್ರಹ್ಮನ್ ಅದ್ವಿತೀಯನು, ಅಂದ್ರೆ ಏಕನು, ಅವನೇ ವಶಿ, ಎಲ್ಲ ಪ್ರಾಣಿಗಳ ಅಂತರಾತ್ಮ. ಒಂದು ರೂಪವನ್ನ ಆ ಬ್ರಹ್ಮವು ಬಹುರೂಪವನ್ನಾಗಿ ಮಾಡಿಕೊಂಡಿದ್ದಾನೆ ಉಪಾಧಿಗತವಾಗಿ. ಹೀಗಾಗಿ ಉಪಾಧಿಗತವಾಗಿ ಅನೇಕ ಅನೇಕವಾಗಿರುವಂತಹ ಉಪಾಧಿಯಲ್ಲಿ ಇರುವಂತಹ ಸತ್ವ ಚೈತನ್ಯ ಒಂದೇ, ಅದೇ ಏಕಾಕಿನಿ. ಆರುನೂರ ಅರವತ್ತಾರನೆಯ ಲಲಿತೆಯ ಶ್ರೀನಾಮ ಭೂಮರೂಪ.
ಶ್ರೀಮಾತೆಯು ಪರಬ್ರಹ್ಮರೂಪಳು ಒಂದು ಅರ್ಥ. ಎರಡನೆಯದು ವಿಸ್ತಾರವಾಗಿರುವಂಥ ರೂಪ ಅಂತ, ಮತ್ತು ಆಧಾರವಾಗಿರುವವಳು. ಆದ್ದರಿಂದ ಅಮ್ಮನನ್ನ ಭೂಮರೂಪ ಅಂತ ಹೇಳಿ ಕರೆದಿದ್ದಾರೆ. ನಮಗೆ ಈ ಪ್ರಪಂಚವೇ ಮಹಾ ದೊಡ್ಡದು ಅಂತ ಹೇಳಬೇಕಾದರೆ ಈ ಪ್ರಪಂಚಕ್ಕೆ ಆಧಾರವಾಗಿ ಇರಬಹುದಾದ ಅಮ್ಮ ಅವಳು ಇನ್ನು ಎಷ್ಟು ದೊಡ್ಡವಳಾಗಿರಬೇಕು, ಎಷ್ಟು ವಿಸ್ತಾರವಾಗಿರಬೇಕು ಅವಳು ಅಂತ. ಹೀಗೆ ವಿಶ್ವದಲ್ಲಿಯೂ ವ್ಯಾಪಿಸಿಕೊಂಡು ವಿಶ್ವಾತೀತಳಾಗಿಯೂ ಪ್ರಪಂಚಕ್ಕೆ ಆಧಾರವಾಗಿರುವವಳು ಅವಳೇ. ಆದ್ದರಿಂದ ಅಮ್ಮನನ್ನ ಭೂಮರೂಪ ಅಂತ ಹೇಳಿ ಕರೆದರು ಅಂತ. ಮತ್ತೊಂದು ಅರ್ಥದಲ್ಲಿ ಭೂಮಾ ಅಂತಂದ್ರೆ ಅನಂತವಾದಂಥ ಸುಖ ಅಂತ, ಆನಂದ ಅನ್ನುವ ಅರ್ಥ. ಅದಕ್ಕೆ ಛಾಂದೋಗ್ಯ ಉಪನಿಷತ್ತು ಈ ಮಾತು ಹೇಳುತ್ತೆ, ಯತ್ರ ನಾನ್ಯತ್ ಪಶ್ಯತಿ ನಾನ್ಯತ್ ಶೃಣೋತಿ ನಾನ್ಯದ್ವಿಜಾನಾತಿ ಸ ಭೂಮಾ ಅಂತ ಹೇಳಿದೆ. ಎಲ್ಲಿ ಎರಡನೆಯದು ಕಾಣುವುದಿಲ್ಲವೋ, ಎರಡನೆಯದು ಕೇಳುವುದಿಲ್ಲವೋ, ಎರಡನೆಯದನ್ನ ತಿಳಿಯುವುದಿಲ್ಲವೋ ಆ ಸ್ಥಿತಿಯನ್ನ ಭೂಮಾ ಅಂತ ಹೇಳಿ ಕರೀತಾರೆ. ಇಲ್ಲಿ ನಾ ಅನ್ಯತ್ ಅಂತ ಹೇಳುವುದೇ ಇನ್ನೊಂದು ಇಲ್ಲ ಅಂತ ಹೇಳ್ತಾ ಇರುವುದು. ಹೀಗಾಗಿ ಏಕಾಕಿನಿ ಎನ್ನುವುದನ್ನು ಮತ್ತೆ ಪ್ರತಿಪಾದನೆ ಅಂತ. ಮತ್ತೆ ತಪಸ್ವಿಗಳಿಗೆ, ಉಪಾಸಕರಿಗೆ ಅನುಭವಕ್ಕೆ ಬರಬಹುದಾದ ನಾಲ್ಕನೆಯದಾದ ತುರಿಯ ಅವಸ್ಥೆಯಲ್ಲಿ ಇರುವುದು ಅವಳು ಒಬ್ಬಳೇ ಅನ್ನುವಂಥದ್ದು ಅನುಭವಕ್ಕೆ ಬರುತ್ತೆ. ಆತ್ಮಸ್ವರೂಪ ಒಂದೇ, ಅಲ್ಲಿ ಎರಡಿಲ್ಲ. ಮತ್ತೆ ಈ ಎರಡಿಲ್ಲದ ಆ ಬ್ರಹ್ಮಾನುಭವವನ್ನು ಹೊಂದಿದ ಸಮಾಧಿ ಸ್ಥಿತಿ, ಆ ಬ್ರಹ್ಮಾನಂದದ ಅನುಭವ ಅಂತ ಏನು ಹೇಳ್ತಾರಲ್ಲ, ಅದೇ ಭೂಮರೂಪ ಅಂತ ಹೇಳಿದ್ದಾರೆ. ಮತ್ತೊಂದು ಅರ್ಥದಲ್ಲಿ ಪಾಣಿನೀಯ ಸೂತ್ರದಲ್ಲಿ ಹೇಳಿರುವಂತಹ ಮಾತು ಬಹೋರ್ಲೋಪೋ ಭೂಚ ಬಹೋಹೋ ಅಂತ. ಅಂದ್ರೆ ಇಲ್ಲಿ ಭೂಮ ಅನ್ನುವುದಕ್ಕೆ ಅರ್ಥವನ್ನ ಅನೇಕ, ಬಹು ಅಂತ ಹೇಳ್ತಾ ಇದ್ದಾರೆ ಅಂತ. ಯಾವ ದೇವಿ ಏಕಾಕಿನಿ ಅಂತ ಅನಿಸಿಕೊಂಡಳೋ ಅವಳೇ ಈಗ ಉಪಾಧಿಗತ ರೂಪದಿಂದ ಅನೇಕ ಅಂತ ಅನಿಸಿಕೊಳ್ತಾ ಇದ್ದಾಳೆ ಅನ್ನುವ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಇದಕ್ಕೆ ಕಠೋಪನಿಷತ್ತು ಪೂರಕವಾಗಿ ಹೇಳುವಂಥ ಮಾತು, ವಾಯುರ್ಯಥೈಕೋ ಭುವನಂ ಪ್ರವಿಷ್ಠೋ ರೂಪಂ ರೂಪಂ ಪ್ರತಿರೂಪೋ ಬಭೂವ ಏಕಸ್ತಥಾ ಸರ್ವಭೂತಾಂತರಾತ್ಮ ರೂಪಂ ರೂಪಂ ಪ್ರತಿರೂಪೋ ಬಹಿಶ್ಚ ಅಂತ ಹೇಳಿದೆ. ಅದರರ್ಥ, ಹೇಗೆ ಒಂದೇ ವಾಯುವು ಸರ್ವಲೋಕಗಳನ್ನು ಪ್ರವೇಶ ಮಾಡಿ ಎಲ್ಲ ರೂಪಗಳಿಗೂ ಪ್ರತಿರೂಪವಾಗಿರುವುದೋ ಹಾಗೆಯೇ ಒಬ್ಬನೇ ಸರ್ವಭೂತಾಂತರಾತ್ಮ ಎಲ್ಲ ರೂಪಗಳಿಗೂ ಪ್ರತಿರೂಪನಾಗಿದ್ದಾನೆ ಮತ್ತು ಹೊರಗಡೆಯೂ ಅವನೇ ವ್ಯಾಪಿಸಿದ್ದಾನೆ, ಒಳಗೂ ಅವನೇ ಇದ್ದಾನೆ. ಹೀಗಾಗಿ ಆ ಬ್ರಹ್ಮಸ್ವರೂಪಿಣಿಯಾದ ಜಗನ್ಮಾತೆ ಏಕಾಕಿನಿ ಅವಳೇ ಬಹುರೂಪಧಾರಿಣಿಯೂ ಆಗಿದ್ದಾಳೆ. ಆದ್ದರಿಂದ ಆಕೆಯನ್ನ ಭೂಮರೂಪ ಅಂತ ಕರೆದಿದ್ದಾರೆ. ಆರುನೂರ ಅರವತ್ತೇಳನೆಯ ಲಲಿತೆಯ ಶ್ರೀನಾಮ ನಿರ್ದ್ವೈತ. ದ್ವೈತರಹಿತಳಾದವಳು ಶ್ರೀಮಾತೆ, ತನಗೆ ಎರಡಿಲ್ಲದವಳು ಅಂತ. ಹಾಗಾದರೆ ನಮಗೆ ಪ್ರಪಂಚ ಕಾಣ್ತಾ ಇದೆಯಲ್ಲ ಅಂತಂದ್ರೆ ಈ ಪ್ರಪಂಚ ರೂಪದಲ್ಲಿ ಇರುವವಳು ಅವಳೇ, ಮತ್ತೆ ಎರಡನೆಯದಾಗಿ ಕಾಣುತ್ತಿದೆಯಲ್ಲ ಅಂತ ಯಾರಾದರೂ ಅಂದರೆ ಅದು ನಮ್ಮ ಮಿಥ್ಯೆ, ಅದು ಭ್ರಮೆ, ಇದು ಸ್ವಲ್ಪಕಾಲಿಕ ಸತ್ಯ ಅಂತ. ಹಾಗಾಗಿ ಬ್ರಹ್ಮಸತ್ಯ ಜಗನ್ಮಿಥ್ಯ ಅನ್ನುವ ಗುರುವಾಕ್ಯವನ್ನ ಸ್ಮರಣೆ ಮಾಡಬೇಕು. ಒಂದು ಉದಾಹರಣೆಯನ್ನು ಗಮನಿಸಿ. ರಜುಸರ್ಪ ಭ್ರಾಂತಿ. ಹಗ್ಗವನ್ನು ನೋಡಿ ಹಾವು ಅಂತ ಅಂದುಕೊಂಡರಂತೆ. ಬೆಳಕನ್ನ ತಂದು ನೋಡಿದಾಗ ತಿಳಿಯಿತು ಅದು ಹಾವಲ್ಲ ಹಗ್ಗ ಅಂತ. ಹೀಗೆ ತಿಳಿದ ಮೇಲೆ ಯಾವುದು ಉಳಿದಿದೆಯೋ ಅದೇ ಹಗ್ಗ, ಹಾವಲ್ಲ. ಭ್ರಾಂತಿಯಲ್ಲಿ ಹಾವಿತ್ತು, ಭ್ರಾಂತಿಯಲ್ಲಿ ಪ್ರಪಂಚ ಇತ್ತು. ಆದರೆ ಭ್ರಾಂತಿ ಕಳೆದ ಮೇಲೆ ಜ್ಞಾನದ ನೆಲೆಯಲ್ಲಿ ನಿಂತು ನೋಡಿದಾಗ ಅಲ್ಲಿ ಹಾವು ಇರಲಿಲ್ಲ, ಹಗ್ಗ ಇತ್ತು ಅಂತ ಗೊತ್ತಾಗುವಂತೆ ನಾವು ಜ್ಞಾನದ ನೆಲೆಯಲ್ಲಿ ನಿಂತಾಗ ವಿಶ್ವವೆಲ್ಲ ಅನೇಕ ಅಂತ ಕಾಣಲಿಲ್ಲ, ವಿಶ್ವವೆಲ್ಲ ಒಂದೇ, ಅದೇ ಪರಬ್ರಹ್ಮನ್ ಅಂತ ಗೊತ್ತಾಗತ್ತೆ ಅಂತ. ಹಾಗೆ ಕಾಣುವ ಪ್ರಪಂಚ ಇನ್ನೊಬ್ಬರು ಅನ್ನುವಂಥದ್ದು ಎರಡಿಲ್ಲದ್ದು, ಅದೆಲ್ಲವೂ ಅಮ್ಮನೇ ಆಗಿದ್ದಾಳೆ. ವಿಶ್ವಂ ವಿಷ್ಣು ಅನ್ನುವ ಆ ಪರಮಾತ್ಮನ ನಾಮವನ್ನು ಅದೇ ಹೇಳುತ್ತೆ. ಈಶಾವಾಸ್ಯಮಿದಂ ಸರ್ವಂ ಅನ್ನುವ ಉಪನಿಷತ್ ವಾಕ್ಯವು ದ್ವೈತರಹಿತವನ್ನೇ ಹೇಳುತ್ತೆ ಅನ್ನುವುದನ್ನು ನಾವು ಮನನ ಮಾಡಬೇಕು ಅಂತ. ಆರುನೂರ ಅರವತ್ತೆಂಟನೆಯ ಲಲಿತೆಯ ಶ್ರೀನಾಮ ದ್ವೈತವರ್ಜಿತ. ಶ್ರೀಮಾತೆಯು ದ್ವೈತವರ್ಜಿತಳಾಗಿದ್ದಾಳೆ ಅಂತ. ನಿರ್ದ್ವೈತ ಸ್ಥಿತಿಯು ನಮಗೆ ಯಾವಾಗ ಲಭ್ಯವಾಗತ್ತೆ ಅಂದರೆ ದ್ವೈತವನ್ನು ವರ್ಜಿಸಿದಾಗಲೇ ನಿರ್ದ್ವೈತ ಸ್ಥಿತಿ ಹೊಂದಲು ಸಾಧ್ಯ ಅಂತ. ನೋಡಿ, ಮೊದಲು ಹೊಂದಬೇಕಾದದ್ದನ್ನು ಹೇಳಿದರು, ನಿರ್ದ್ವೈತ ಇದು ಹೊಂದಬೇಕು. ಅದು ಹ್ಯಾಗ್ರಿ ಹೊಂದಬೇಕು? ದ್ವೈತವರ್ಜಿತ ಅಂತ ಹೇಳಿದ್ದಾರೆ. ಸ್ವಜಾತೀಯ ವಿಜಾತೀಯ ಸ್ವಗತ ಭೇದ ರಹಿತಳಾದವಳು ಶ್ರೀಮಾತೆ, ಆದ್ದರಿಂದ ದ್ವೈತವರ್ಜಿತ ಅನ್ನುವ ಇನ್ನೊಂದು ವ್ಯಾಖ್ಯಾನ. ಮತ್ತೊಂದೆಡೆಯಲ್ಲಿ ಭೂತಕಾಲ, ವರ್ತಮಾನ ಕಾಲ ಹಾಗೂ ಭವಿಷ್ಯತ್ ಕಾಲದಲ್ಲೂ ಶ್ರೀಮಾತೆಯು ದ್ವೈತವರ್ಜಿತಳೇ, ಮೂರು ಕಾಲದಲ್ಲಿ ಏಕಸ್ವರೂಪಳಾಗಿರ್ತಾಳೆ ಅಂತ.
ಭ್ರಾಂತಿ ಸ್ವರೂಪವಾದ ಅಜ್ಞಾನದಿಂದ ಜಗತ್ತು ಮತ್ತು ದೇಹ ಸತ್ಯವೆಂದು ತೋರುತ್ತೆ. ವಾಸ್ತವವಾಗಿ ಅದು ಸತ್ಯವಲ್ಲ. ನೋಡಿ, ಕೋಟಿ ಕೋಟಿ ಮಂದಿಯನ್ನು ನಾವು ಭೂಮಿಯಲ್ಲಿ ನೋಡ್ತಾ ಹೋಗ್ತೇವೆ. ಹಾಗೆ ನೋಡುತ್ತಿರುವಾಗ ಸಹಜವಾಗಿ ಶಾರೀರಿಕವಾಗಿ ಭೇದವಿದೆಯಲ್ಲ ಅಂತ ಅನ್ನಿಸ್ಬಿಡುತ್ತೆ. ಅದು ವರ್ಣದಲ್ಲೋ, ಜಾತಿಯಲ್ಲೋ, ಅಥವಾ ಲಿಂಗದಲ್ಲೋ, ಇರುವ ಸ್ಥಿತಿಯಲ್ಲೋ, ಹೀಗೆ ನಾನಾ ರೀತಿಯಲ್ಲಿ ಭೇದ ಅನಿಸುತ್ತೆ. ಅದು ಅಜ್ಞಾನದ ದೆಶೆ. ಆದರೆ ಸಾಧನೆಯನ್ನು ಮಾಡುತ್ತಾ ಮಾಡುತ್ತಾ ಅನುಭವ ದಶೆಯಲ್ಲಿ ಬಂದು ನಿಂತಾಗ ಕಾಣುತ್ತಿರುವ ಎಲ್ಲ ಶರೀರದಲ್ಲೂ ಇರುವ ಚೈತನ್ಯ ಒಂದೇ. ಈ ಚೈತನ್ಯದ ನೆಲೆಯಲ್ಲಿ ಭೇದವಿಲ್ಲ. ತ್ವಯಿ ಮೈ ಚ ಅನ್ಯತ್ರೈಕೋ ವಿಷ್ಣು ವ್ಯರ್ಥಂ ಕುಪ್ಯಸಿ ಮೈ ಅಸಹಿಷ್ಣು ಅಂತ ಗುರುಗಳು ಹೇಳಿದ್ದಾರೆ. ಮತ್ತೆ ಚೈತನ್ಯವೇ ಶಾಶ್ವತ, ಶರೀರ ಅಶಾಶ್ವತ, ನಾಶವಾಗುವಂಥದ್ದು. ನಾಶವಾಗುವ ಶರೀರದ ಮೇಲೆ ಮೋಹ ಇರುವಂಥದ್ದೇ ಭ್ರಾಂತಿ ಅಂತ. ಆದ್ದರಿಂದ ಭ್ರಾಂತಿಯೇ ದ್ವೈತ. ಭ್ರಾಂತಿ ನಾಶವಾದರೆ ಉಳಿಯುವಂಥದ್ದು ಸಚ್ಚಿದಾನಂದ ಸ್ವರೂಪವಾದ ಚೈತನ್ಯ, ಅದೇ ಅದ್ವೈತ. ಆದ್ದರಿಂದ ಭ್ರಾಂತಿರಹಿತವಾದ ಕೇವಲ ಚೈತನ್ಯ ಸ್ವರೂಪಳು ಅಮ್ಮ, ಆದ್ದರಿಂದ ಅವಳು ದ್ವೈತವರ್ಜಿತ ಅಂತ ಹೇಳಿ. ಆತ್ಮೀಯರೇ, ಒಟ್ಟಾರೆ ಏಕಾಕಿನಿ, ಭೂಮರೂಪ, ನಿರ್ದ್ವೈತ, ದ್ವೈತವರ್ಜಿತ ಅನ್ನುವ ನಾಲ್ಕು ಶ್ರೀನಾಮಗಳು ಹೇಳುತ್ತಿರುವ ಸಾರ ಏನಪ್ಪ ಅಂತಂದ್ರೆ, ಏಕಮೇವಾದ್ವಿತೀಯಂ ಬ್ರಹ್ಮ, ಬ್ರಹ್ಮ ಸತ್ಯ ಜಗನ್ಮಿಥ್ಯಾ ಅನ್ನುವಂಥ ಸಾರಾಂಶವೇ ಈ ನಾಲ್ಕು ಶ್ರೀನಾಮಗಳು ಹೊತ್ತಿದೆ ಅಂತ. ಅವಳು ಒಬ್ಬಳೇ, ಅವಳು ಆನಂದ ಸ್ವರೂಪಳು, ಎಲ್ಲಕ್ಕೂ ಅವಳೇ ಆಧಾರಳು, ಮತ್ತೆ ಎರಡು ಇಲ್ಲದವಳು, ಶುದ್ಧ ಚೈತನ್ಯ ಸ್ವರೂಪಳು. ಈ ಚೈತನ್ಯದ ನೆಲೆಯಲ್ಲಿ ಎರಡಿಲ್ಲದಂಥ ರೀತಿಯಲ್ಲಿ ಇರಬಹುದಾದ ಬ್ರಹ್ಮಸ್ವರೂಪಳು. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.